ಕನ್ನಡದ ಹಿರಿಯ ನಟಿ ಹೇಮಾ ಚೌಧರಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ.
ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿದೆ. ತಾಯಿಯನ್ನು ನೋಡೋದಕ್ಕೆ ವಿದೇಶದಿಂದ ಮಗ ಪುರೋಹಿತ್ ಕೂಡ ಬಂದಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಮಾಧ್ಯಮದೊಂದಿಗೆ ಪುರೋಹಿತ್ ಕೂಡ ಮಾತನಾಡಿದ್ದಾರೆ ತನ್ನ ತಾಯಿಯ ಆರೋಗ್ಯ ಸ್ಥಿತಿಯ ಕುರಿತಂತೆ. ಯಲಹಂಕ ರಸ್ತೆ ಮಾರಸಂದ್ರ ಬಳಿ ಐರ್ಲೆಂಡ್ನಿಂದ ತಾಯಿಯನ್ನು ನೋಡೋದಕ್ಕೆ ಮಗ ಪುರೋಹಿತ ಬಂದಿದ್ದಾರೆ. ತಾಯಿ ಕ್ಷೇಮವಾಗಿದ್ದಾರೆ ಅಂತ ಹೇಮಾ ಚೌಧರಿಯ ಮಗ ತಿಳಿಸಿದ್ದಾರೆ. ಯಾವುದೇ ರೀತಿಯ ಸೀರಿಯಸ್ ಸಮಸ್ಯೆ ಇಲ್ಲ, ವಾರ್ಡಿಗೆ ಶಿಫ್ಟ್ ಆಗಿದ್ದಾರೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಮಾ ಚೌಧರಿ ಅವರ ಮಗ ಪುರೋಹಿತ್ ತಿಳಿಸಿರೋದು. ಡಾಕ್ಟರ್ ಕೂಡ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಅಂತ ಪುರೋಹಿತ್ ಹೇಳಿದ್ದಾರೆ.
I've come back from Ireland. I've met my mom and Hema Chaudhary, and she is she is conscious, she is stable. I've had I've spoken to her. She needs rest.
ಕನ್ನಡದ ಹಿರಿಯ ನಟಿ Hema ಚೌಧರಿಗೆ ಅನಾರೋಗ್ಯ ಸಮಸ್ಯೆ ಉಂಟಾಗಿದೆ. ಲೀಲಾವತಿಯವರು ತೀರ್ಹೋದ ಸಂದರ್ಭದಲ್ಲೂ ಹೇಮಾ ಚೌಧರಿ ಅವರು ಬಂದು ಹೋಗಿರ್ತಾರೆ. ಬಟ್ ಆ ನಂತರ ಆಗಿರುವಂತಹ ಅನಾರೋಗ್ಯ ಸಮಸ್ಯೆ, ಮಿದುಳಿನಲ್ಲಿ ಏನೋ ಸಮಸ್ಯೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸದ್ಯ ಅವರನ್ನು ವಾರ್ಡ್ಗೂ ಶಿಫ್ಟ್ ಮಾಡಲಾಗುತ್ತೆ. ತಾಯಿಯನ್ನು ನೋಡೋದಕ್ಕೆ ಮಗ ಪುರೋಹಿತ್ ಕೂಡ ಬಂದಿದ್ದಾರೆ. ಐರ್ಲೆಂಡ್ನಿಂದ ತಾಯಿ ನೋಡೋದಕ್ಕೆ ಮಗ ಪುರೋಹಿತ್ ಬಂದಿರೋದು. ತಾಯಿ ಕ್ಷೇಮವಾಗಿದ್ದಾರೆ ಅಂತ ಹೇಮಾ ಚೌಧರಿ ಅವರ ಮಗ ತಿಳಿಸಿದ್ದಾರೆ. ಯಾವುದೇ ರೀತಿಯ ಸೀರಿಯಸ್ ಸಮಸ್ಯೆ ಇಲ್ಲ, ವಾರ್ಡಿಗೆ ಶಿಫ್ಟ್ ಆಗಿದ್ದಾರೆ, ಡಾಕ್ಟ್ರು ಕೂಡ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಅನ್ನುವಂಥ ಮಾತನ್ನು ಹೇಮಾ ಚೌಧರಿ ಅವರ ಮಗ ಪುರೋಹಿತ ಮಾಧ್ಯಮಗಳಿಗೆ ಸ್ಪಷ್ಟಪಡಿಸಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.